ಅಧ್ಯಾಯ 11. ವರ್ಣಾಶ್ರಮ ಧರ್ಮ ಹಾಗೂ ನಾರಿ ಧರ್ಮದ ವರ್ಣನೆ, ಶಿವನ ಭಜನೆ, ಚಿಂತನೆ ಹಾಗೂ ಜ್ಞಾನದ ಮಹಿಮೆಯ ಪ್ರತಿಪಾದನೆ. ಮಹಾದೇವನು ಹೇಳುವನು, ದೇವೇಶ್ವರಿ, ಈಗ ನಾನು ಅಧಿಕಾರಿ, ವಿದ್ವಾಂಸ, ಶ್ರೇಷ್ಠ ಬ್ರಾಹ್ಮಣ ಭಕ್ತರಿಗಾಗಿ ಸಂಕ್ಷೇಪವಾಗಿ ವರ್ಣಧರ್ಮವನ್ನು ವರ್ಣಿಸುವೆನು. ಮೂರು ಕಾಲಗಳಲ್ಲಿಯೂ ಸ್ನಾನ, ಅಗ್ನಿಹೋತ್ರ, ವಿಧಿವತ್ ಲಿಂಗಪೂಜೆ, ದಾನ, ಈಶ್ವರ ಪ್ರೇಮ, ಸದಾ ಸರ್ವತ್ರ ದಯೆ, ಸತ್ಯ ಭಾಷಣ, ಸಂತೋಷ, ಆಸ್ತಿಕತೆ, ಯಾವುದೇ ಜೀವಿಯ ಹಿಂಸೆ ಮಾಡದಿರುವುದು, ಲಜ್ಜೆ, ಶ್ರದ್ಧೆ, ಅಧ್ಯಯನ, ಯೋಗ, ನಿರಂತರ ಅಧ್ಯಾಪನ, ವ್ಯಾಖ್ಯಾನ, ಬ್ರಹ್ಮಚರ್ಯ, ಉಪದೇಶ ಶ್ರವಣ, ತಪಸ್ಸು, ಕ್ಷಮೆ, ಶೌಚ, ಶಿಕೆಯನ್ನಿರಿಸುವುದು, ಯಜ್ಞೋಪವೀತ ಧಾರಣೆ, ಮುಂಡಾಸನ್ನು ಧರಿಸುವುದು, ವಲ್ಲಿಯನ್ನು ಹೊದ್ದುಕೊಳ್ಳುವುದು, ನಿಷಿದ್ಧ ವಸ್ತುಗಳನ್ನು ಸೇವಿಸದಿರುವುದು, ರುದ್ರಾಕ್ಷದ ಮಾಲೆಯನ್ನು ಧರಿಸುವುದು, ಪ್ರತಿಯೊಂದು ಪರ್ವಗಳಲ್ಲಿ ವಿಶೇಷವಾಗಿ ಚತುರ್ದಶಿಗೆ ಶಿವಪೂಜೆ ಮಾಡುವುದು, ಬ್ರಹ್ಮಕೂರ್ಚದ ಪಾನ, ಪ್ರತಿಯೊಂದು ತಿಂಗಳಲ್ಲಿ ಬ್ರಹ್ಮಕೂರ್ಚದಿಂದ ನನಗೆ ಅಭಿಷೇಕ ಮಾಡಿ ವಿಶೇಷವಾಗಿ ಪೂಜಿಸುವುದು, ಸಮಸ್ತ ಕ್ರಿಯಾನ್ನದ ತ್ಯಾಗ, ಶ್ರಾದ್ದಾನ್ನದ ಪರಿತ್ಯಾಗ, ತಂಗಳು ಅನ್ನ ಹಾಗೂ ವಿಶೇಷವಾಗಿ ಯಾವಕ ಅಂದರೆ ಹುರುಳಿಯ ತ್ಯಾಗ, ಮದ್ಯ ಮತ್ತು ಮದ್ಯದ ವಾಸನೆಯ ತ್ಯಾಗ, ಶಿವನಿಗೆ ನಿವೇದಿಸಿದ ಚಂಡೇಶ್ವರನ ಭಾಗ, ನೈವೇದ್ಯದ ತ್ಯಾಗ, ಇವು ಎಲ್ಲ ವರ್ಣಗಳ ಸಾಮಾನ್ಯ ಧರ್ಮವಾಗಿವೆ. ಬ್ರಾಹ್ಮಣರಿಗಾಗಿ ವಿಶೇಷವಾದ ಧರ್ಮಗಳು ಇಂತಿವೆ: ಕ್ಷಮೆ, ಶಾಂತಿ, ಸಂತೋಷ, ಸತ್ಯ, ಆಸ್ತೇಯ ಅಂದರೆ ಕಳ್ಳತನ ಮಾಡದಿರುವುದು, ಬ್ರಹ್ಮಚರ್ಯ, ಶಿವಜ್ಞಾನ, ವೈರಾಗ್ಯ, ಭಸ್ಮಸೇವನ ಮತ್ತು ಎಲ್ಲ ರೀತಿಯ ಆಸಕ್ತಿಗಳಿಂದ ನಿವೃತ್ತಿ. ಈ 10 ಧರ್ಮಗಳನ್ನು ಬ್ರಾಹ್ಮಣರ ವಿಶೇಷ ಧರ್ಮಗಳೆಂದು ಹೇಳಲಾಗಿದೆ. ಈಗ ಯೋಗಿಗಳ ಅಂದರೆ ಯತಿಗಳ ಲಕ್ಷಣಗಳನ್ನು ತಿಳಿಸಲಾಗುವುದು. ಹಗಲಿನಲ್ಲಿ ಭಿಕ್ಷಾನ್ನ ಭೋಜನ ಅವರ ವಿಶೇಷ ಧರ್ಮವಾಗಿದೆ. ಇದು ವಾಸಪ್ರಸ್ಥ ಆಶ್ರಮದವರಿಗೂ ಹಾಗೆಯೇ ಅಭೀಷ್ಟವಾಗಿದೆ. ಇವರೆಲ್ಲರೂ ಮತ್ತು ಬ್ರಹ್ಮಚಾರಿಗಳು ರಾತ್ರಿಯಲ್ಲಿ ಭೋಜನ ಮಾಡಬಾರದು. ಅಧ್ಯಾಪನ, ಯಜ್ಞ ಮಾಡಿಸುವುದು, ದಾನ ತೆಗೆದುಕೊಳ್ಳುವುದು, ಇದರ ವಿಧಾನವನ್ನು ನಾನು ವಿಶೇಷವಾಗಿ ಕ್ಷತ್ರಿಯರಿಗೆ ಮತ್ತು ವೈಶ್ಯರಿಗೆ ವಿಧಿಸಿಲ್ಲ. ನನ್ನ ಆಶ್ರಯದಲ್ಲಿರುವ ರಾಜರಿಗೆ ಮತ್ತು ಕ್ಷತ್ರಿಯರಿಗೆ ಧರ್ಮದ ಸಂಗ್ರಹ ಈ ಪ್ರಕಾರವಿದೆ. ಎಲ್ಲ ವರ್ಣಗಳ ರಕ್ಷಣೆ, ಯುದ್ಧದಲ್ಲಿ ಶತ್ರುಗಳ ವಧೆ, ದುಷ್ಟ ಮೃಗ ಪಕ್ಷಿಗಳ ಹಾಗೂ ದುರಾಚಾರಿ ಮನುಷ್ಯನ ದಮನ, ಎಲ್ಲ ಜನರ ಮೇಲೆ ವಿಶ್ವಾಸವಿಡದಿರುವುದು, ಶಿವಯೋಗಿಗಳಲ್ಲಿ ಮಾತ್ರ ವಿಶ್ವಾಸವಿಡುವುದು, ಋತುಕಾಲದಲ್ಲಿ ಮಾತ್ರ ಸ್ತ್ರೀ ಸಂಸರ್ಗ ಮಾಡುವುದು, ಸೇನೆಯ ಸಂರಕ್ಷಣೆ, ಗುಪ್ತಚರರನ್ನು ಕಳಿಸಿ ರಾಜ್ಯದಲ್ಲಿ ನಡೆಯುವ ಸಮಾಚಾರಗಳನ್ನು ತಿಳಿಯುವುದು, ಸದಾ ಆಯುಧಗಳನ್ನು ಧರಿಸುವುದು ಹಾಗೂ ಭಸ್ಮಮಯ ಕಂಚುಕವನ್ನು ಧರಿಸುವುದು, ಇವು ಕ್ಷತ್ರಿಯರ ಧರ್ಮಗಳು. ಗೋರಕ್ಷಣೆ, ವಾಣಿಜ್ಯ, ಕೃಷಿ ಇವು ವೈಶ್ಯರ ಧರ್ಮಗಳು.
ಬ್ರಾಹ್ಮಣ, ಕ್ಷತ್ರಿಯರ, ವೈಶ್ಯರ ಸೇವೆ ಮಾಡುವುದು ಶೂದ್ರರ ಧರ್ಮವಾಗಿದೆ. ಉದ್ಯಾನಗಳನ್ನು ರಚಿಸುವುದು, ನನ್ನ ತೀರ್ಥಕ್ಷೇತ್ರಗಳನ್ನು ದರ್ಶಿಸುವುದು, ತನ್ನ ಧರ್ಮಪತ್ನಿಯೊಂದಿಗೆ ಮಾತ್ರ ಸಮಾಗಮ ಮಾಡುವುದು ಗೃಹಸ್ಥರಿಗಾಗಿ ವಿಹಿತ ಧರ್ಮವಾಗಿದೆ. ವನವಾಸಿ, ಯತಿ, ಬ್ರಹ್ಮಚಾರಿ ಇವರಿಗೆ ಬ್ರಹ್ಮಚರ್ಯ ಪಾಲನೆಯೇ ಮುಖ್ಯ ಧರ್ಮವಾಗಿದೆ. ಸ್ತ್ರೀಯರಿಗಾಗಿ ಪತಿಯ ಸೇವೆಯೇ ಸನಾತನ ಧರ್ಮವಾಗಿದೆ, ಬೇರೆಯದಲ್ಲ. ಕಲ್ಯಾಣಿ, ಪತಿಯ ಆಜ್ಞೆ ಇದ್ದರೆ ನಾರಿಯು ನನ್ನ ಪೂಜೆಯನ್ನು ಮಾಡಬಲ್ಲರು. ಪತಿಯ ಸೇವೆಯನ್ನು ಬಿಟ್ಟು ವ್ರತದಲ್ಲಿ ತತ್ಪರಳಾಗುವ ಸ್ತ್ರೀಯು ನರಕಕ್ಕೆ ಹೋಗುತ್ತಾಳೆ. ಈ ವಿಷಯದಲ್ಲಿ ವಿಚಾರ ಮಾಡುವ ಅವಶ್ಯಕತೆಯೇ ಇಲ್ಲ. ಈಗ ನಾನು ವಿಧವೆ ಸ್ತ್ರೀಯರ ಸನಾತನ ಧರ್ಮವನ್ನು ವರ್ಣಿಸುವೆನು. ವ್ರತ, ದಾನ, ತಪಸ್ಸು, ಶೌಚ, ಭೂಶಯನ, ಕೇವಲ ರಾತ್ರಿಯಲ್ಲಿ ಭೋಜನ, ಸದಾ ಬ್ರಹ್ಮಚರ್ಯದ ಪಾಲನೆ, ಭಸ್ಮ ಅಥವಾ ಜಲದಿಂದ ಸ್ನಾನ, ಶಾಂತಿ, ಮೌನ, ಕ್ಷಮೆ, ವಿಧಿವತ್ತಾಗಿ ಎಲ್ಲ ಜೀವಿಗಳಿಗೆ ಅನ್ನದ ವಿತರಣೆ, ಅಷ್ಟಮಿ, ಚತುರ್ದಶಿ, ಪೂರ್ಣಿಮಾ ಹಾಗೂ ವಿಶೇಷವಾಗಿ ಏಕಾದಶಿ ಎಂದು ವಿಧಿವತ್ ಉಪವಾಸ ಮತ್ತು ನನ್ನ ಪೂಜೆ ಇವು ವಿಧವಾ ಸ್ತ್ರೀಯರ ಧರ್ಮವಾಗಿದೆ. ದೇವಿ, ಈ ಪ್ರಕಾರ ನಾನು ಸಂಕ್ಷೇಪವಾಗಿ ತಮ್ಮ ಆಶ್ರಮದ ಸೇವನೆ ಮಾಡುವ ಬ್ರಾಹ್ಮಣರ, ಕ್ಷತ್ರಿಯರ, ವೈಶ್ಯರ, ಸನ್ಯಾಸಿಗಳ, ಬ್ರಹ್ಮಚಾರಿಗಳ, ವಾನಪ್ರಸ್ಥರ, ಗೃಹಸ್ಥರ ಧರ್ಮಗಳನ್ನು ವರ್ಣಿಸಿದೆನು. ಜೊತೆಗೆ ಶೂದ್ರರಿಗೆ ಹಾಗೂ ಸ್ತ್ರೀಯರಿಗಾಗಿಯೂ ಈ ಸನಾತನ ಧರ್ಮವನ್ನು ಉಪದೇಶಿಸಿದೆನು. ದೇವೇಶ್ವರಿ, ನೀನು ಸದಾ ನನ್ನ ಧ್ಯಾನ ಮತ್ತು ನನ್ನ ಷಡಕ್ಷರ ಮಂತ್ರದಿಂದ ಜಪ ಮಾಡಬೇಕು. ಇದೇ ಸಂಪೂರ್ಣ ವೇದೋಕ್ತ ಧರ್ಮವಾಗಿದೆ ಮತ್ತು ಇದೇ ಧರ್ಮ ಹಾಗೂ ಅರ್ಥದ ಸಂಗ್ರಹವಾಗಿದೆ. ಜಗತ್ತಿನಲ್ಲಿ ಯಾವ ಮನುಷ್ಯನು ತನ್ನ ಇಚ್ಛೆಯಿಂದ ನನ್ನ ವಿಗ್ರಹದ ಸೇವೆಯ ವ್ರತವನ್ನು ಧರಿಸುವನೋ, ಹಿಂದಿನ ಜನ್ಮದ ಸೇವೆಯ ಸಂಸ್ಕಾರದಿಂದ ಕೂಡಿದ ಕಾರಣ ಭಾವಾತಿರೇಕದಿಂದ ಸಂಪನ್ನನೋ, ಅವನು ಸ್ತ್ರೀಯೇ ಆದಿ ವಿಷಯಗಳಲ್ಲಿ ಅನುರಕ್ತನಾಗಿರಲಿ ಅಥವಾ ವಿರಕ್ತನಾಗಿರಲಿ, ನೀರಿನಿಂದ ಕಮಲದ ಎಲೆ ಲಿಪ್ತವಾಗದಿರುವಂತೆ ಅವನು ಪಾಪಗಳಿಂದ ಲಿಪ್ತನಾಗುವುದಿಲ್ಲ. ನನ್ನ ಪ್ರಸಾದದಿಂದ ವಿಶುದ್ಧರಾದ ಆ ವಿವೇಕಿ ಪುರುಷರಿಗೆ ನನ್ನ ಸ್ವರೂಪದ ಜ್ಞಾನವಾಗುತ್ತದೆ. ಮತ್ತೆ ಅವನಿಗೆ ಕರ್ತವ್ಯ ಕರ್ತವ್ಯದ ವಿಧಿ ನಿಷೇಧಗಳಿರುವುದಿಲ್ಲ. ಸಮಾಧಿ ಹಾಗೂ ಶರಣಾಗತಿಯು ಅವಶ್ಯಕವಾಗಿರುವುದಿಲ್ಲ. ನನಗೆ ಯಾವುದೇ ವಿಧಿ ನಿಷೇಧಗಳಿಲ್ಲವೋ ಹಾಗೆಯೇ ಅವನಿಗೂ ಇರುವುದಿಲ್ಲ. ಪರಿಪೂರ್ಣನಾದ ಕಾರಣ ನನಗೆ ಯಾವುದು ಸಾಧ್ಯವಿಲ್ಲವೋ ಹಾಗೆಯೇ ಆ ಕೃತಕೃತ್ಯ ಜ್ಞಾನಿ ಯೋಗಿಗಳಿಗೂ ಯಾವುದೇ ಕರ್ತವ್ಯವೂ ಉಳಿಯುವುದಿಲ್ಲ. ಅವರು ನನ್ನ ಭಕ್ತರ ಹಿತಕ್ಕಾಗಿ ಮಾನವ ಭಾವವನ್ನು ಆಶ್ರಯಿಸಿ ಭೂತಳದಲ್ಲಿ ಸ್ಥಿತರಾಗಿರುತ್ತಾರೆ. ಅವರನ್ನು ರುದ್ರಲೋಕದಿಂದ ಪರಿಭ್ರಷ್ಟನಾದ ರುದ್ರನೆಂದೇ ತಿಳಿಯಬೇಕು. ಇದರಲ್ಲಿ ಸಂಶಯವೇ ಇಲ್ಲ. ನನ್ನ ಆಜ್ಞೆಯು ಬ್ರಹ್ಮಾದಿ ದೇವತೆಗಳನ್ನು ಕಾರ್ಯದಲ್ಲಿ ಪ್ರವೃತ್ತಗೊಳಿಸುವುದೋ ಹಾಗೆಯೇ ಆ ಶಿವಯೋಗಿಗಳ ಆಜ್ಞೆಯು ಕೂಡ ಇತರ ಪುರುಷರನ್ನು ಕರ್ತವ್ಯ ಕರ್ಮದಲ್ಲಿ ತೊಡಗಿಸುವುದಾಗಿದೆ. ಅವರು ನನ್ನ ಆಜ್ಞೆಯ ಆಧಾರರಾಗಿದ್ದಾರೆ. ಅವರಲ್ಲಿ ಅತಿಶಯ ಸದ್ಭಾವವೂ ಇದೆ. ಅದಕ್ಕಾಗಿ ಅವರ ದರ್ಶನ ಮಾತ್ರದಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಹಾಗೂ ಪ್ರಶಸ್ತ ಫಲದ ಪ್ರಾಪ್ತಿಯನ್ನು ಸೂಚಿಸುವ ವಿಶ್ವಾಸವೂ ಕೂಡ ವೃದ್ಧಿ ಹೊಂದುತ್ತದೆ. ನನ್ನಲ್ಲಿ ಅನುರಾಗವುಳ್ಳ ಪುರುಷರಿಗೆ ಮೊದಲು ಎಂದೂ ನೋಡದ, ಕೇಳದ, ಅನುಭವಿಸದ ಮಾತುಗಳ ಜ್ಞಾನವೂ ಉಂಟಾಗುತ್ತದೆ. ಅವರಲ್ಲಿ ಅಕಸ್ಮಾತ್ತಾಗಿ ಕಂಪ, ಸ್ವೇದ, ಅಶ್ರುಪಾತ, ಕಂಠಸ್ವರದಲ್ಲಿ ಗದ್ಗದ, ಆನಂದವೇ ಮೊದಲಾದ ಭಾವಗಳು ಪದೇ ಪದೇ ಉದಯವಾಗುತ್ತಾ ಇರುತ್ತವೆ. ಇವೆಲ್ಲ ಲಕ್ಷಣಗಳು ಅವರಲ್ಲಿ ಕೆಲವೊಮ್ಮೆ ಒಂದೊಂದಾಗಿ, ಕೆಲವೊಮ್ಮೆ ಬೇರೆ ಬೇರೆಯಾಗಿ ಪ್ರಕಟಗೊಳ್ಳುವವು. ಕೆಲವೊಮ್ಮೆ ಸಂಪೂರ್ಣ ಭಾವಗಳು ಒಟ್ಟಿಗೆ ಉದಯವಾಗತೊಡಗುವವು. ಎಂದೂ ಅಗಲದೆ ಇರುವ ಈ ಮಂದ, ಮಧ್ಯಮ ಮತ್ತು ಉತ್ತಮ ಭಾವಗಳಿಂದ ಈ ಶ್ರೇಷ್ಠ ಸತ್ಪುರುಷರ ಪರಿಚಯವಾಗುತ್ತದೆ. ಕಬ್ಬಿಣವು ಬೆಂಕಿಯಲ್ಲಿ ಕಾದು ಕೆಂಪಗೆ ಆದಾಗ ಕೇವಲ ಕಬ್ಬಿಣ ಮಾತ್ರ ಉಳಿಯುವುದಿಲ್ಲ. ಹಾಗೆಯೇ ನನ್ನ ಸಾನ್ನಿಧ್ಯ ಪಡೆದ ಅವರು ಕೇವಲ ಮನುಷ್ಯರಾಗಿ ಉಳಿಯದೆ ನನ್ನ ಸ್ವರೂಪರೇ ಆಗುವರು. ಕೈಕಾಲುಗಳ ಸಾಧರ್ಮ್ಯದಿಂದ ಮಾನವ ಶರೀರವನ್ನು ಧರಿಸಿದ್ದರೂ ಅವರು ವಾಸ್ತವವಾಗಿ ರುದ್ರರೇ ಆಗಿರುವರು. ಅವರನ್ನು ಪ್ರಾಕೃತ ಮನುಷ್ಯರೆಂದು ತಿಳಿದು ವಿದ್ವಾನ್ ಪುರುಷರು ಅವರ ಅವಹೇಳನ ಮಾಡಬಾರದು. ಅವರ ಕುರಿತು ಅವಹೇಳನ ಮಾಡುವ ಮೂಢಚಿತ್ತ ಮಾನವರು ತಮ್ಮ ಆಯಸ್ಸು, ಲಕ್ಷ್ಮಿ, ಕುಲ, ಶೀಲಗಳನ್ನು ಕಳೆದುಕೊಂಡು ನರಕಕ್ಕೆ ಹೋಗುತ್ತಾರೆ. ಅಥವಾ ಹೆಚ್ಚು ಹೇಳುವುದರಿಂದ ಏನು ಲಾಭ? ಯಾವುದೇ ಉಪಾಯದಿಂದ ನನ್ನಲ್ಲಿ ಚಿತ್ತವನ್ನು ತೊಡಗಿಸುವುದೇ ಕಲ್ಯಾಣದ ಪ್ರಾಪ್ತಿಯ ಏಕಮಾತ್ರ ಸಾಧನೆಯಾಗಿದೆ. ಉಪಮನ್ಯು ಹೇಳುತ್ತಾರೆ. ಹೀಗೆ ಪರಮಾತ್ಮ ಶ್ರೀಕಂಠನಾಥ ಶಿವನು ಮೂರು ಲೋಕಗಳ ಹಿತಕ್ಕಾಗಿ ಜ್ಞಾನದ ಸಾರಭೂತ ಅರ್ಥದ ಸಂಗ್ರಹವನ್ನು ಪ್ರಕಟಗೊಳಿಸಿರುವನು. ಸಂಪೂರ್ಣ ವೇದಶಾಸ್ತ್ರಗಳು, ಇತಿಹಾಸ, ಪುರಾಣ ಮತ್ತು ವಿದ್ಯೆಗಳು ಈ ವಿಜ್ಞಾನ ಸಂಗ್ರಹದ ವಿಸ್ತೃತ ವ್ಯಾಖ್ಯೆಗಳೇ ಆಗಿವೆ. ಜ್ಞಾನ, ಜ್ಞೇಯ, ಅನುಷ್ಠೇಯ, ಅಧಿಕಾರ, ಸಾಧನ ಮತ್ತು ಸಾಧ್ಯ ಈ ಆರು ಅರ್ಥಗಳ ಸಂಕ್ಷಿಪ್ತ ಸಂಗ್ರಹವನ್ನು ಹೀಗೆ ಹೇಳಲಾಗಿದೆ. ಶ್ರೀಕೃಷ್ಣನೇ, ಶಿವ ಮತ್ತು ಶಿವ ಸಂಬಂಧಿ ಜ್ಞಾನಾಮೃತದಿಂದ ತೃಪ್ತನಾದವನಿಗೆ, ಅವನ ಭಕ್ತಿಯಿಂದ ಸಂಪನ್ನನಾದವನಿಗೆ ಒಳಗೆ ಹೊರಗೆ ಯಾವುದೇ ಕರ್ತವ್ಯವೂ ಬಾಕಿ ಉಳಿಯುವುದಿಲ್ಲ. ಅದಕ್ಕಾಗಿ ಕ್ರಮವಾಗಿ ಬಾಹ್ಯ ಮತ್ತು ಅಭ್ಯಂತರ ಕರ್ಮವನ್ನು ತ್ಯಾಗ ಮಾಡಿ ಜ್ಞಾನದಿಂದ ಜ್ಞೇಯದ ಸಾಕ್ಷಾತ್ಕಾರ ಪಡೆದು ಮತ್ತೆ ಆ ಸಾಧನಭೂತ ಜ್ಞಾನವನ್ನು ತ್ಯಜಿಸಬೇಕು. ಚಿತ್ತವು ಶಿವನಲ್ಲಿ ಏಕಾಗ್ರವಾಗದಿದ್ದರೆ ಕರ್ಮ ಮಾಡುವುದರಿಂದ ಏನು ಲಾಭ? ಚಿತ್ತವು ಏಕಾಗ್ರವಾಗಿದ್ದರೆ ಕರ್ಮ ಮಾಡುವ ಅವಶ್ಯಕತೆ ಏನಿದೆ? ಆದ್ದರಿಂದ ಹೊರಗಿನ ಮತ್ತು ಒಳಗಿನ ಕರ್ಮ ಮಾಡಿ ಅಥವಾ ಮಾಡದೆ ಯಾವುದೇ ಉಪಾಯದಿಂದ ಭಗವಾನ್ ಶಿವನಲ್ಲಿ ಚಿತ್ತವನ್ನು ತೊಡಗಿಸಬೇಕು. ಯಾರ ಚಿತ್ತವು ಭಗವಾನ್ ಶಿವನಲ್ಲಿ ತೊಡಗಿದೆಯೋ, ಯಾರ ಬುದ್ಧಿಯು ಸುಸ್ಥಿರವಾಗಿದೆಯೋ, ಇಂತಹ ಸತ್ಪುರುಷರಿಗೆ ಇಹಲೋಕ ಮತ್ತು ಪರಲೋಕದಲ್ಲಿಯೂ ಪರಮಾನಂದದ ಪ್ರಾಪ್ತಿಯಾಗುತ್ತದೆ.
ಇಲ್ಲಿ ಓಂ ನಮಃ ಶಿವಾಯ ಈ ಮಂತ್ರದಿಂದ ಎಲ್ಲ ಸಿದ್ಧಿಗಳು ಸುಲಭವಾಗುತ್ತವೆ. ಆದ್ದರಿಂದ ಪರಾವರ ವಿಭೂತಿ, ಉತ್ತಮ ಮಧ್ಯಮ ಐಶ್ವರ್ಯದ ಪ್ರಾಪ್ತಿಗಾಗಿ ಈ ಮಂತ್ರದ ಜ್ಞಾನ ಪಡೆದುಕೊಳ್ಳಬೇಕು. ಪರಾಶರ ಸ್ಮೃತಿಯ 11ನೇ ಅಧ್ಯಾಯದಲ್ಲಿ ಬ್ರಹ್ಮಕೂರ್ಚದ ವರ್ಣನೆ ಇಂತಿದೆ. ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ ಮತ್ತು ಕುಶೋದಕ ಇವು ಪವಿತ್ರ ಮತ್ತು ಪಾಪನಾಶಕ ಪಂಚಗವ್ಯವೆಂದು ಹೇಳಲಾಗುತ್ತದೆ. ಕುಶೋದಕ ಮಿಶ್ರಿತ ಪಂಚಗವ್ಯವೇ ಬ್ರಹ್ಮಕೂರ್ಚ ಎನಿಸುವುದು. ಬ್ರಹ್ಮಕೂರ್ಚದ ವಿಧಾನ ಮಾಡುವವರು ಕಪ್ಪು ಹಸುವಿನ ಗೋಮೂತ್ರ, ಬಿಳಿ ಹಸುವಿನ ಗೋಮಯ, ತಾಮ್ರವರ್ಣದ ಹಸುವಿನ ಹಾಲು, ಕೆಂಪು ಗೋವಿನ ಮೊಸರು, ಕಪಿಲ ಹಸುವಿನ ತುಪ್ಪ ಅಥವಾ ಕಪಿಲ ಹಸುವಿನದೇ ಗೋಮೂತ್ರಾದಿ 5 ವಸ್ತುಗಳನ್ನು ತರಬೇಕು. ಒಂದು ಫಲ ಗೋಮೂತ್ರ, ಅಂಗುಷ್ಟಾರ್ಧ ಗೋಮಯ, 7 ಫಲ ಹಾಲು, 3 ಫಲ ಮೊಸರು, 1 ಫಲ ತುಪ್ಪ, 1 ಫಲ ಕುಶೋದಕವನ್ನು ತೆಗೆದುಕೊಳ್ಳಬೇಕು. ಗಾಯತ್ರಿ ಮಂತ್ರದಿಂದ ಗೋಮೂತ್ರ, ಗಂಧದ್ವಾರ ಮಂತ್ರದಿಂದ ಗೋಮಯ, ಆಪ್ಯಾಯಸ್ವ ಮಂತ್ರದಿಂದ ಹಾಲು, ದಿದಿಕ್ರಾವ್ನೋ ಮಂತ್ರದಿಂದ ಮೊಸರು, ತೇಜೋಸಿ ಶುಕ್ರ ಮಂತ್ರದಿಂದ ತುಪ್ಪ ಮತ್ತು ದೇವಸ್ಯತ್ವ ಮಂತ್ರದಿಂದ ಕುಶೋದಕ ಇವುಗಳನ್ನು ಬೆರೆಸಿ ಪವಿತ್ರಗೊಳಿಸಿದ ಪಂಚಗವ್ಯವನ್ನು ಅಗ್ನಿಯ ಬಳಿಯಲ್ಲಿ ಇಡಬೇಕು. ಅಪೋಹಿಷ್ಟ ಮಂತ್ರಗಳಿಂದ ಅದನ್ನು ಕಡೆಯಬೇಕು. ಮಾನಸ್ತೋಕೆ ಮಂತ್ರದಿಂದ ಅಭಿಮಂತ್ರಿತಗೊಳಿಸಬೇಕು. ಇರಾವತಿ ಇದಂ ವಿಷ್ಣುಹು, ಮನಾಸ್ತೋಕೆ ಮತ್ತು ಶಂವತಿ ಈ ರುಚಗಳಿಂದ ತುದಿಗಳಿರುವ 7 ಹಸುರಾದ ದರ್ಬೆಗಳಿಂದ ಪಂಚಗವ್ಯದ ಹೋಮ ಮಾಡಬೇಕು. ಹೋಮದಿಂದ ಉಳಿದ ಪಂಚಗವ್ಯವನ್ನು ಓಂಕಾರವನ್ನು ಉಚ್ಚರಿಸುತ್ತಾ ಬೆರೆಸಿ, ಓಂಕಾರವನ್ನು ಉಚ್ಚರಿಸುತ್ತಾ ಕಡೆದು, ಓಂಕಾರವನ್ನು ಹೇಳುತ್ತಾ ಎತ್ತಿ, ಓಂಕಾರವನ್ನು ಹೇಳುತ್ತಾ ದ್ವಿಜರು ಕುಡಿಯಬೇಕು. ಅಗ್ನಿಯು ಕಾಷ್ಟಗಳನ್ನು ಸುಡುವಂತೆಯೇ ಬ್ರಹ್ಮಕೂರ್ಚವು ತ್ವಚೆ ಮತ್ತು ಎಲುಬುಗಳಿಗೆ ಅಂಟಿದ ಪಾಪಗಳನ್ನು ಸುಡುವುದು. ದೇವತೆಗಳಿಂದ ಅಧಿಷ್ಠಿತವಾದ ಕಾರಣ ಬ್ರಹ್ಮಕೂರ್ಚವು 3 ಲೋಕಗಳಲ್ಲಿ ಪವಿತ್ರವಾಗಿದೆ. ಇಲ್ಲಿಗೆ ಅಧ್ಯಾಯ 11 ಸಂಪೂರ್ಣವಾಯಿತು.